Hello friends, welcome to my channel. ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಭಾರತಿ. ಫ್ರೆಂಡ್ಸ್, ಇವತ್ತು ನಾನು ಮಡಿಕೆನ ಹೊಸದಾಗಿ ತೊಗೊಂಡು ಬಂದಮೇಲೆ ಅದನ್ನು ಯಾವ ರೀತಿ ಪಳಗಿಸ್ಕೋಬೇಕು, ಅಂದರೆ ಯೂಸ್ ಮಾಡಬೇಕು ಅನ್ನೋದನ್ನ ನಾನು ಇವತ್ತು ಒಂದು ವಿಡಿಯೋದಲ್ಲಿ ನಾನು ತೋರಿಸ್ತಾ ಇರೋದು. ಒಂದು ಬಕೆಟ್ಗೆ ನೀರು ಹಾಕ್ಬಿಟ್ಟು ಅದನ್ನು ಒಂದು ಫುಲ್ ಡೇ ನೆನೆಸ್ಬಿಟ್ಟು ಆ ನೀರನ್ನ ಚೆಲ್ಬಿಟ್ಟು ನೆಕ್ಸ್ಟ್ ಡೇಲಿ ಗಂಜಿ, ಅನ್ನ ಬಸ್ತಿರೋ ಗಂಜಿ ನೀರನ್ನ ಪಾತ್ರೆಗೆ ಅಂದರೆ ಮಡಿಕೆಗೆ ಹಾಕ್ಬಿಟ್ಟು ಮತ್ತೆ 1-2 ಡೇಸು ನೆನೆಯೋದಕ್ಕೆ ಬಿಟ್ಬಿಡಬೇಕು. ಪ್ಲೀಸ್ ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇರ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬರ್ ಆಗೋದನ್ನ ಮರಿಬೇಡಿ. ಅದ್ರ ಪಕ್ಕ ಬೆಲ್ ಐಕನ್ ಇರುತ್ತೆ, ಅದನ್ನು ಕ್ಲಿಕ್ ಮಾಡಿ. ಆಗ ನಾನು ಯಾವುದೇ ವೀಡಿಯೋಸ್ ಹಾಕಿದ್ರು ಸಹ ಅದು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ನನಗೆ ಇದೇ ರೀತಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇದ್ದೀನಿ.
ಫ್ರೆಂಡ್ಸ್, ಇಲ್ಲಿ ನೋಡ್ತಾ ಇರ್ಬೋದು ಮಡಿಕೆಗಳು ನೋಡಿ, ಎಲ್ಲ ಮಡಿಕೆಗಳನ್ನು ನಾನು ನೆನೆಸಿಟ್ಟಿದ್ನಲ್ಲ ಆ ನೀರಲ್ಲಿ ಮತ್ತೆ ಗಂಜಿಲಿ, ಈಗ ಅದನ್ನೆಲ್ಲನೂ ನಾನು ತೆಗೆದ್ಬಿಟ್ಟು ಈಗ ಫಸ್ಟ್ ಹೇಗೆ ವಾಶ್ ಮಾಡೋದು ಅಂತ ಹೇಳಿ ನಾನು ತೋರಿಸ್ತಾ ಇದ್ದೀನಿ ನೋಡಿ. ಈ ಥರದ್ದು ರಬ್ಬರ್ ತಗೋಬೇಕಂದ್ರೆ ಸ್ಕ್ರಬ್ ತಗೋಬೇಕು. ಈ ಥರ ಸ್ಟೀಲ್ ನಾರ್ನ ಯೂಸ್ ಮಾಡಬಾರ್ದು. ಈ ಸ್ಟೀಲ್ ನಾರ್ನ ಯೂಸ್ ಮಾಡಿದ್ರೆ ಈ ಮಡಿಕೆ ಒಳಗಡೆ ಒಂದು ರಂಧ್ರ ಇರುತ್ತೆ, ಆ ರಂಧ್ರಕ್ಕೆ ಹೋಗಿ ಈ ಸ್ಟೀಲ್ ನಾರಲ್ಲಿ ವಾಶ್ ಮಾಡಿದ್ರೆ ಆ ರಂಧ್ರಕ್ಕೆ ಹೋಗಿ ಸಿಗಾಕೊಂಡ್ರೆ ನಮಗೆ ಊಟ ಅಡುಗೆ ಮಾಡೋದ್ರಲ್ಲಿ ಇನ್ಫೆಕ್ಷನ್ ಆಗುತ್ತೆ, ಅಂದರೆ ಪಾಯ್ಸನ್ ಥರ ಆಗುತ್ತೆ. ಸೊ ಹಾಗಾಗಿ ನಾವು ಈ ಥರದ್ರಲ್ಲಿ ಇವಾಗ ಫಸ್ಟು ವಾಶ್ ಮಾಡ್ಕೊಳ್ಳೋಣ. ಇಲ್ಲಿ ನಾನು ಯಾವುದೇ ರೀತಿ ಸೋಪು ಸಬೀನ ಯಾವುದನ್ನು ಯೂಸ್ ಮಾಡ್ತಲ್ಲ, ಜಸ್ಟ್ ಈ ಥರ ಸ್ಕ್ರಬ್ಬಲ್ಲಿ ನಾನು ಪಾತ್ರೆಗಳನ್ನ ವಾಶ್ ಮಾಡೋದನ್ನ ತೋರಿಸ್ತಾ ಇದ್ದೀನಿ. ತುಂಬ ನಿಧಾನಕ್ಕೆ ಡೆಲಿಕೇಟ್ ಆಗಿರ್ತವೆ, ತುಂಬ ನಿಧಾನಕ್ಕೆ ಬೆಳಗಬೇಕು ನೋಡಿ ಈ ಥರ. ನಾನು ತುಂಬಾ ದಿನದಿಂದ ಅನ್ಕೋತಾ ಇದ್ದೆ ನಾನು ಮಡಿಕೆಯಲ್ಲಿ ಅಡುಗೆ ಮಾಡ್ಬೇಕು ಅಡುಗೆ ಮಾಡ್ಬೇಕಂತ. ಸೊ ಈಗ ಕಾಲ ಕೂಡ ಬಂದಿದೆ. ಸೊ ಹಾಗಾಗಿ ತೋರಿಸ್ಬೇಕು. ಎಷ್ಟೋ ಜನ ಗೊತ್ತೇ ಇರೋದಿಲ್ಲ ಮಡಿಕೆ ತಂದ್ಮೇಲೆ ಏನ್ ಮಾಡ್ಬೇಕು ಅಂತ. ಸೊ ಹಾಗಾಗಿ ನನಗೇನ್ ಗೊತ್ತು ನಾನು ಅದನ್ನ ನಿಮ್ಮ ಹತ್ರ ಶೇರ್ ಮಾಡ್ತಾ ಇದ್ದೀನಿ ನೋಡಿ. ಈ ತರ ನೀಟಾಗಿ ವಾಶ್ ಬೆಳಕ್ಕೋಬೇಕು. ನಿಧಾನಕ್ಕೆ ಬೆಳ್ಕೊಳ್ಳಿ, ಮಾಮೂಲು ಪಾತ್ರೆಗಳ ತರ ಬೆಳಗ್ಬಾರ್ದು. ಇದ್ರಲ್ಲಿರೋ ಕಲರ್ ಆಗಿರ್ಬೋದು, ಮಣ್ಣಾಗಿರ್ಬೋದು, ಎಲ್ಲ ನೀಟಾಗಿ ಬರುತ್ತೆ. ಪಾತ್ರೆಗಳನ್ನ ನೀವು ಮಣ್ಣಿನ ಪಾತ್ರೆನ ಬೆಳಗ್ಬೇಕಾದ್ರೆ ಎಲ್ಲ ಸ್ಟೀಲ್ ಪಾತ್ರೆಗಳ ಜೊತೆ ಬೆಳಗಕ್ ಹೋಗ್ಬೇಡಿ. ಸಪ್ರೇಟಾಗಿ ಮಣ್ಣಿನ ಪಾತ್ರೆನೇ ಸಪ್ರೇಟಾಗಿ ನಿಧಾನಕ್ಕೆ ಬೆಳಕೋಬೇಕು ನೋಡಿ. ನಿಧಾನಕ್ಕೆ ಬೆಳ್ಕೊಳ್ಳಿ. ಕಲರು ಅದ್ರದ್ದು ಮಣ್ಣು ಏನಾರಿದ್ರೆ ಎಲ್ಲ ಕ್ಲೀನಾಗಿ ವಾಶ್ ಆಗುತ್ತೆ. ಈಗ ಇಷ್ಟು ನಾನು ಇದೇ ರೀತಿ ವಾಶ್ ಅಂದರೆ ಈ ಥರ ಬೆಳಗ್ಗೆ ಬೆಳಗ್ಗೆ ವಾಶ್ ಮಾಡ್ಕೊತೀನಿ.
ಇವಾಗ ನಾನು ಫಸ್ಟ್ ಸ್ಟೆಪ್ಪಲ್ಲಿ ಫಸ್ಟು ನೀರಲ್ಲಿ ನೆನೆಯೋಕಿದ್ದೆ ಇಷ್ಟು ಮಡಿಕೆಗಳು. ಅದಾದ್ಮೇಲೆ ಒಂದು 2 ಡೇಸು ಅದನ್ನ ಬಸ್ತಿದ್ದ ಗಂಜಿಲಿ ನೆನೆಯೋಕಿದ್ದೆ. ಈಗ ಮೂರನೇ ಸ್ಟೆಪ್ಪು ಇದು ನಾನು ಹರಳೆಣ್ಣೆನ ತಗೊಂಡಿದ್ದೀನಿ. ಹರಳೆಣ್ಣೆ ಇಲ್ಲಾಂದ್ರೆ ಕೊಬ್ಬರಿ ಎಣ್ಣೆ, ನೀವು ಯಾವ್ದು ಬೇಕಾದ್ರೂ ಯೂಸ್ ಮಾಡ್ಬೋದು. ನಾನಿಲ್ಲಿ ಹರಳೆಣ್ಣೆ ತಗೊಂಡಿದ್ದೀನಿ. ಈಗ ಈ ಹರಳೆಣ್ಣೆನ ಎಲ್ಲ ಮಡಿಕೆಗಳಿಗೂ ಹಾಕಬೇಕು. ಎಲ್ಲ ಹಚ್ಬಿಟ್ಟು ಬಿಸಿಲಲ್ಲಿ ಒಂದಿನ ಬಿಟ್ಬಿಡ್ಬೇಕು. ಸೊ ಇವಾಗ ನೋಡಿ, ನಾನು ಇಲ್ಲಿ ಹಚ್ತಾ ಇದ್ದೀನಿ. ನಾನು ಬರ್ತೀನಲ್ಲ. ನೋಡಿ, ಈ ತರ ಫುಲ್ಲು ಹಿಂದೆ ಮುಂದೆ ಎಲ್ಲ ಕಡೆನೂ ಆಯಿಲ್ ಹಚ್ಬೇಕು. ಇದೊಂದು ಮಾಡಿ. ಇವಾಗ ನೋಡಿ, ಈ ಥರ ಎಲ್ಲನೂ ಎಣ್ಣೆ ಹಚ್ಬಿಟ್ಟು ಈ ಥರ ಬಿಸಿಲಿಗೆ ಒಂದು ದಿನ ಇಟ್ಟರೆ ಸಾಕು. ಫುಲ್ ಡ್ರೈ ಆಗೋದಕ್ಕೆ ಬಿಟ್ಬಿಡಿ. ಫುಲ್ ಒನ್ ಡೇ ಬಿಸಿಲಲ್ಲಿ ಒಣಗದಷ್ಟು ಚೆನ್ನಾಗಿನ ನಾವು ಅಡುಗೆ ಮಾಡ್ಬೇಕಾದ್ರೆ ತುಂಬ ಯೂಸ್ಫುಲ್ ಇರುತ್ತೆ. ಇವಾಗ ನೋಡಿ, ಇದು ಫುಲ್ ಬಿಟ್ಬಿಡಿ. ನೆಕ್ಸ್ಟ್ ಸ್ಟೆಪ್ನ ನಾನು ತೋರಿಸ್ತೀನಿ. ಇಲ್ಲಿ ನೋಡ್ತಾ ಇರ್ಬೋದು, ನಾನು ಇಲ್ಲಿ ಸಣ್ಣ ಸಣ್ಣ ಪ್ಲೇಟ್ಸ್ಗಳನ್ನ ಈ ಥರ ನಾವು ತರಿಸ್ಕೊಂಡಿದ್ದೆ. ಇದು ಏನಕ್ಕೆ ಅಂದರೆ ಈಗ ಸಾಸಿವೆ ಇಲ್ಲಾಂದರೆ ಸ್ವಲ್ಪ ಈರುಳ್ಳಿ ಅದನ್ನೆಲ್ಲ ಹಾಕಿಟ್ಕೊಳ್ಳೋಕ್ಕೆ ಅಂತ ಹೇಳ್ಬಿಟ್ಟು ಈ ಥರ ಸಣ್ಣ ತರಿಸ್ಕೊಂಡಿದ್ದೆ. ಮತ್ತು ಈ ಥರ ಬಟ್ಲುಗಳು ಮತ್ತು ಇದಕ್ಕೆ ಪ್ಲೇಟು, ಈ ಪಾತ್ರೆಗೆ ಇದು ಪ್ಲೇಟು. ಇಲ್ಲಿ ನಾನು ಎರಡು ಸಣ್ಣದು ಗ್ಲಾಸ್ಗಳನ್ನ ತರಿಸಿದ್ದೀನಿ, ಲೋಟ. ಮತ್ತು ಇದೆಲ್ಲ ಚಿಕ್ಕ ಚಿಕ್ಕದು ಈ ಥರ ಬಟ್ಲುಗಳು.
ಇವಿಷ್ಟನ್ನು ನಾನು ತರಿಸಿದ್ದನ್ನ ಇಷ್ಟನ್ನು ನಾನು ಅಡುಗೆಗೆ ಯೂಸ್ ಮಾಡಬೇಕು ಅಂತಲೇ ತರಿಸ್ಕೊಂಡಿರೋದು. ನನಗೆ ತುಂಬ ದಿನದಿಂದ ಆಸೆ ಇತ್ತು ಅಡುಗೆ ಮಾಡಬೇಕು ಮಡಿಕೆಯಲ್ಲಿ ಅಂತ ಹೇಳ್ಬಿಟ್ಟು, ಹಾಗಾಗಿ ತರಿಸಿದ್ದೆ. ನೋಡಿ, ನಾನು ಒಂದು ವಿಡಿಯೋ ಮಾಡ್ತೀನಿ, ಅಡುಗೆ ಮಾಡಿದ್ಮೇಲೆ ಹೇಗೆ ಬರುತ್ತೆ ಅಂತ ಹೇಳಿ ಹೇಳ್ತೀನಿ. ನೋಡಿ, ಇಷ್ಟು ನಾನು ತರಿಸಿರೋದು. ಫ್ರೆಂಡ್ಸ್, ಈಗ ನಾನು ಮಡಿಕೆ ಎಲ್ಲ ನೀಟಾಗಿ ಎಲ್ಲ ವಾಶ್ ಮಾಡಿದಾಗಿತ್ತಲ್ವ, ನಾವು ಈಗ ಅಡುಗೆ ಮಾಡೋಕ್ಕಿಂತ ಮುಂಚೆ ಯಾವ ರೀತಿ ಇದನ್ನ ಅಂದರೆ ಯೂಸ್ ಮಾಡ್ಬೇಕಂತ ಹೇಳಿ ತೋರಿಸ್ತಾ ಇರೋದು. ಇವಾಗ ಇಲ್ಲಿ ನೋಡಿ, ನಾನು ಮಡಿಕೆಯಲ್ಲಿ ಫುಲ್ ನೀರು ತುಂಬಿಟ್ಟಿದ್ದೀನಿ. ನಾವು ಇದನ್ನ ತುಂಬ ಸಿಮ್ಮಲ್ಲಿ ಇಟ್ಬಿಟ್ಟು ನೋಡಿ, ಫುಲ್ಲು ಸಿಮ್ಮಲ್ಲೇ ಇರಬೇಕು. ಇದನ್ನ ನೀಟಾಗಿ ನಿಧಾನಕ್ಕೆ ಹುಷಾರಾಗಿ ಇಡಿ, ಯಾಕಂದ್ರೆ ಮಣ್ಣಿಂದಲ್ವ, ಹಾಗಾಗಿ. ಮತ್ತೆ ಇದೂ ಅಷ್ಟೇ, ಇದು ಇನ್ನೊಂದು, ನಾವು ಯಾವ್ದು ಅಡುಗೆ ಮಾಡೋಕ್ಕೆ ಯೂಸ್ ಮಾಡ್ತೀವಿ ಪಾತ್ರೆ, ಅವನ್ನ ಚೆನ್ನಾಗಿ ನಾವು ಈ ಥರ ನೋಡಿ, ಈಗ ಇದ್ರಲ್ಲೂ ಈ ಪಾತ್ರೆ ಎರಡನ್ನು ಫುಲ್ ಸಣ್ಣ ಉರಿ ಮಾಡಿಬಿಟ್ಟು ಚೆನ್ನಾಗಿ ನೀರನ್ನ ಕುದಿಯೋದಿಕ್ಕೆ ಫಸ್ಟು ಬಿಡಬೇಕು. ನೋಡಿ, ಫುಲ್ ಸಣ್ಣ ಉರಿ ಮಾಡಬೇಕು. ನೋಡಿ, ಈ ಥರ ಫುಲ್ ನೀರು ತುಂಬಿಸ್ಬಿಟ್ಟು ಎರಡಕ್ಕೂ ನೀಟಾಗಿ ಚೆನ್ನಾಗಿ ಇದೆರಡೂ ಚೆನ್ನಾಗಿ ಕುದಿಬೇಕು ನೀರು. ಅಲ್ಲಿವರೆಗೂ ಸಣ್ಣ ಉರಿಲೇನೆ ಇರಬೇಕು, ಜೋರು ಮಾಡಬಾರ್ದು. ಮತ್ತೆ ಈ ತರ ಮಾಡಿ ನಾವು ಅಡುಗೆ ಮಾಡೋದ್ರಿಂದ ನೋಡಿ, ಈಗ ಮಳೆ ಹುಯ್ದಾಗ ಸ್ಮೆಲ್ ಬರುತ್ತಲ್ಲ ಮಣ್ಣಿಂದು, ಆ ಸ್ಮೆಲ್ನ ತಗೊಳಕ್ಕೆ ತುಂಬಾ ಖುಷಿಯಾಗಿರುತ್ತೆ, ತುಂಬಾ ಖುಷಿ ಆಗ್ತಾ ಇರುತ್ತೆ, ವಾವ್ ಎಷ್ಟು ಚೆನ್ನಾಗಿದೆ ಅಲ್ಲ ಸ್ಮೆಲ್ಲು ಅಂತ. ಅದೇ ಅಡುಗೆ ಮಾಡ್ಬೇಕಾದ್ರೆ ಸ್ಮೆಲ್ ಬಂದ್ರೆ ಅದಾಗೋದಿಲ್ಲ ಅಲ್ಲ. ಸೊ ಹಾಗಾಗೇನೆ ಚೆನ್ನಾಗಿ ಎರಡು ಮಡಿಕೆಲೂ ನೀರು ಚೆನ್ನಾಗಿ ಕಾಯ್ಲಿ, ಸಣ್ಣ ಉರಿಲೇನೆ ಇರಬೇಕು, ಯಾವುದೇ ಕಾರಣಕ್ಕೂ ಜೋರು ಮಾಡಬಾರ್ದು, ಯಾಕೆಂದ್ರೆ ಹೊಸ ಮಡಿಕೆಗಳಾಗಿರೋದ್ರಿಂದ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಮತ್ತೆ ಇದು ಚೆನ್ನಾಗಿ ಫಸ್ಟ್ ನೀರು ಕುದಿಲಿ. ನೋಡಿ, ಇಷ್ಟು ಬಂದರೆ ಸಾಕು, ಆಫ್ ಮಾಡಿಬಿಡೋಣ. ಮತ್ತು ಇದನ್ನು ಅಷ್ಟೆ, ಇದನ್ನು ಸಾಕು. ಇದನ್ನು ಆಫ್ ಮಾಡಿಬಿಡೋಣ. ಇವಾಗ ನಾವು ನೀರನ್ನೆಲ್ಲ ಸ್ವಲ್ಪ ತಣ್ಣಗಾದ್ಮೇಲೆ ನೀರನ್ನ ಚೆಲ್ಬಿಟ್ಟು ಆಮೇಲೆ ನಾವು ಆರಾಮಾಗಿ ಅಡುಗೆನ ಮಾಡ್ಕೋಬೋದು ಈ ಪಾತ್ರೆಗಳಲ್ಲಿ.